ಯಂಗ್ಸ್ಟರ್ಸ್ ಇರ್ಬೋದು, ಊರಲ್ಲಿ ಹಿರಿಕರು ಇರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು, ಅವ್ರ ಎಜುಕೇಶನ್ ಫೆಸಿಲಿಟೀಸ್ ಇರ್ಬೋದು, PUC under failed students ಇರ್ಬೋದು, ಏನ್ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಮಾಡ್ತಾ ಇದೀನಿ ನನ್ನ ರೀತಿಯಲ್ಲಿ. ಮುಂದಿನ ದಿನಗಳನ್ನ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಕ್ಷೇತ್ರಕ್ಕೆ ಬಂದಾಗ ನನಗೆ ಯಾವುದೇ ತರ ರಾಜಕೀಯ ಮಾಡಬೇಕು ಅಂತ ಏನು ಬಂದಿದ್ದೇನಿಲ್ಲ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ರಾಜಕೀಯ ಅಂತ ಬಂದಿದ ತಕ್ಷಣ ನಾನು ನೆಗೆಟಿವ್ ಆಗಿ ನೋಡೋದು ಬೇಡ, ವೆರಿ ಪಾಸಿಟಿವ್ ಆಗಿ ನೋಡೋಣ. ಯಾವುದೇ ಒಂಥರ ಡೆವಲಪ್ಮೆಂಟ್ ತರಬೇಕು ಅಂದ್ರೆ ಸರ್ಕಾರ ಸಪೋರ್ಟ್ ಇಲ್ದ್ರ ಮಾಡಕ್ ಬರೋದಿಲ್ಲ. ಸರ್ಕಾರ ಮಾಡಬೇಕು ಅಂದ್ರೆ ನೀವು ರಾಜಕೀಯದಲ್ಲಿ ಇಳಿಲೇಬೇಕು. ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಅವರಲ್ಲಿ ಪಾಲ್ಗೊಳ್ಳೇಬೇಕು. ಅದರಿಂದ ನಾವು ಯಾವ್ದಾದ್ರು ಮುಂದಕ್ಕೆ ತಗೊಂಡು ಹೋಗ್ಲೇಬೇಕು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಮಾಡ್ಬೇಕು ಅಂತಂದ್ರೆ, ಅಭಿವೃದ್ಧಿ ಏನಾದ್ರು ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ವಿದ್ಯಾವಂತರು ಬರ್ಬೇಕು. ನಾನೇ ಅಂತಲ್ಲ, ಯಾರೇ ಆಗ್ಲಿ ವಿದ್ಯಾವಂತರು ಬರ್ಲಿ, ಒಳ್ಳೆ ವಿದ್ಯಾವಂತರು ಬರ್ಲಿ, ಮುಂದೆ ಬರ್ಲಿ, ಯಾರು ಬರ್ಲಿ, ಆವಾಗ ಈ ಕ್ಷೇತ್ರಕ್ಕೆ ಏನಾದ್ರು ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ಅಂದ್ರೆ ಇದು ಹಿಂಗೆ ಹಿಂದುಳಿತಾನೆ ಇದ್ಬಿಡುತ್ತೆ. ಯಾಕೆಂದ್ರೆ ನಮ್ಗೆ ಇವತ್ತು ದಿವಸದಲ್ಲಿ ನಮ್ಗೆ ಏನ್ ಬೇಕಾಗಿದೆ, basic need of the people fulfil ಮಾಡಕ್ ಆಗ್ತಾ ಇಲ್ಲ. ಜನಗಳಿಗೆ ಏನ್ ಬೇಸಿಕ್ ನೀಡ್? ಇವತ್ತೇನ್ ಹೇಳ್ತೀವಿ, ಶಿಡ್ಲಘಟ್ಟೆಗೆ ಏನ್ ಬೇಕು ಅಂತ ಹೇಳ್ತಾ ಇದೀವಿ, ರಸ್ತೆಗಳು ಬೇಕು, ವಾಶ್ರೂಮ್ಸ್ ಬೇಕು, ಟಾಯ್ಲೆಟ್ಸ್ ಬೇಕು ಅಂತ ಮಾತಾಡ್ತಾ ಇದ್ದೀವಿ. ಅದೆಲ್ಲ ಬೇಸಿಕ್ ಥಿಂಗ್ಸ್. ಅದು 2025ರಲ್ಲಿ ನಾರ್ಮಲ್ ಆಗಿರ್ಬೇಕು. ಆದ್ರೆ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ ಅಂತಂದ್ರೆ ಇನ್ನೂ ಈ ಕ್ಷೇತ್ರ ಎಷ್ಟು ಹಿಂದುಳಿದಿದೆ ಅಂತ. I think ನಾನೇ ಅಂತಲ್ಲ, ನಾನು ಬಂದಿರೋ ರಾಜಕೀಯ ಇದು ಮಾಡೋದಕ್ಕೆ, ಇದನ್ನ ಡೆವಲಪ್ ಮಾಡ್ಬೇಕು, ಯಾವುದೇ ಒಂದು ರೀತಿಯಲ್ಲಿ ಮಾಡ್ಬೇಕು ಅಂತ ಬಂದಿರೋದು. ಸೊ ಈ ನಿಟ್ಟಿನಲ್ಲಿ ಯಾವ್ದು ನಮ್ಗೆ ಯಾವ್ದು ಅದ್ರ ಜೊತೆ ನಮ್ಗೆ ಫೇವರಬಲ್ ಆಗಿರುತ್ತೋ ಆ ಸಂದರ್ಭ ನೋಡ್ಕೊಂಡು will move it up. ಬಂದಿರೋದು ಮಾತ್ರ ಜನಗಳಿಗೆ ಹೆಲ್ಪ್ ಮಾಡಬೇಕು. ನಮ್ಮ ನಮ್ಮ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳನ್ನ ಮೇಲೆ ಎತ್ತಬೇಕು, ಏನಾದ್ರು ಮಾಡಿ ಮೇಲೆ ಎತ್ತಬೇಕು. ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅನೇಕ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರೆ, ಆಯ್ತಾ? ಮಕ್ಕಳಿಗೆ ಜಾಬ್ ಆಪರ್ಚುನಿಟೀಸ್ ಮಾಡಬೇಕು. ಅದಕ್ಕೊಂದು ವೇದಿಕೆ ಬೇಕಾಗುತ್ತೆ. ಆ ವೇದಿಕೆಗೋಸ್ಕರ ನಾವು ಕೂಡ ಹುಡ್ಕಾಡ್ತಾ ಇದೀವಿ. But I think we have chosen a right ವೇದಿಕೆ ಇದೆ, do it.
ಸರಿ, ತಾವು
ಕ್ಷೇತ್ರದಲ್ಲಿ ನಾವೇನಾದ್ರು ಮಾಡ್ಬೇಕು ಅಂತ ಹೋದಾಗ ಫಸ್ಟ್ ನಮ್ಮ ಅಂಗಳದಲ್ಲಿ ಏನಾಗಿದೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಇವಾಗ ನಮ್ಮ ಹಳೆಹಳ್ಳಿ ಅಂತ ಕ್ಷೇತ್ರ ಬಂದಾಗ ಹಳೆಹಳ್ಳಿ ಅಂತ ಎಲ್ಲಿದೆ ಅಂತಾನೆ ಜನಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ ಮುಂಚೆ. ದಿಬ್ಬೂರಹಳ್ಳಿ ಕೆಳಗಡೆಯಿಂದ ಯಾರು ಇಳಿದು ಬರ್ತಾನೆ ಇರ್ಲಿಲ್ಲ, ಯಾರು ಕೂಡ ಬರ್ತಾ ಇರ್ಲಿಲ್ಲ. ಯಾಕೆ ಬರ್ತಾ ಇರ್ಲಿಲ್ಲ ಅಂತಂದ್ರೆ ಯಾರೋ ಇದಾರೆ ಆ ಕಡೆ, ನಮ್ಮ ಊರವ್ರು, ನಮ್ಮ ಕ್ಷೇತ್ರದವ್ರು ಅಂತಾನೆ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಈ ತರ ಪರಿಸ್ಥಿತಿ ಇದ್ದಾಗ ಎಲ್ಲಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೋ ಅಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು ಸಾಲ್ವ್ ಮಾಡೋದಕ್ಕೆ ಅಂತ ನಮ್ಮ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀನಿ, ನಮ್ಮ ಸ್ವಂತ ಊರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆದ್ರೆ ನೀವ್ ಹೇಳಿದ್ರಿ ತಾಲೂಕ್ ಮಟ್ಟ ಅಂತ, ನಾನು ಎಲ್ಲಾರ್ಗೂ ಮುಕ್ತವಾದ ಆಪರ್ಚುನಿಟಿ ಕೊಟ್ಟಿದ್ದೆ ಇವೆಂಟ್ ಅಲ್ಲಿ. ಎಲ್ಲಾ ಕಡೆಯಿಂದನೂ ಜನ ಬಂದ್ರು, ಎಲ್ಲಾ ಕಡೆಯಿಂದನೂ ಆಟ ಆಡಿದ್ರು. ಹೌದು. ನಾನು ತುಂಬಾ ದೊಡ್ಡದಾಗಿ ಹೇಳಕ್ ಬರಲ್ಲ, ಇಷ್ಟಪಡಲ್ಲ. ಒಂದ್ ಹೇಳಕ್ ಮಾತ್ರ ಇಷ್ಟ ಮಾಡ್ತೀನಿ. ನಾನು ಒಂದೊಂದ್ ಮನೆಗೆ ಒಂದೊಂದು ಗ್ರಾಜುಯೇಟ್ ಇದ್ದಾರೆ ಅಂತ ನನಗೆ ಗೊತ್ತಿದೆ. ಆ ಗ್ರಾಜುಯೇಟ್ ನ ಹೆಂಗ್ ಸ್ಟ್ರೆಂತ್ ಮಾಡ್ಬೇಕು ಅನ್ನೋ ಕೆಲಸದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಚಿಕ್ಕದಾಗಿ ಸ್ಟಾರ್ಟ್ ಆಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ತುಂಬಾ ದಿವಸಗಳೇನಿಲ್ಲ, ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಜಾಬ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಮುಂದಿನ ದಿನಗಳಲ್ಲಿ ಆ ಮಕ್ಕಳೇ ತಿರ್ಗಾ ರಿವರ್ಸ್ ಬರ್ತಾರೆ ಕ್ಷೇತ್ರಕ್ಕೆ, ಆ ಮಕ್ಕಳೇ ಕೆಲಸ ಮಾಡ್ತಾರೆ. ನಾನು ಅದ್ರಲ್ಲಿ ಬಿಲೀವ್ ಮಾಡ್ತೀನಿ. ಸೊ ನನ್ನ ಆಸೆ ಇಷ್ಟೇ, ಎವ್ರಿ ಮನೆಯಲ್ಲಿ ಯಾರ್ಯಾರೋ ಒಬ್ಬ ಗ್ರಾಜುಯೇಟ್, ಒಂದು ಹೆಣ್ಮಗು ಒಂದು ಗಂಡು ಮಗು ಯಾರಿದಾರೋ ಅವ್ರನ್ನ ಶಕ್ತಿಗೂಡಿಸ್ಬೇಕು. ಸೊ ಅವ್ರ ಶಕ್ತಿಗೂಡಿಸಿದ್ರೆ ಇಡೀ ಫ್ಯಾಮಿಲಿ ಶಕ್ತಿಗೂಡಿಸ್ದಂಗೆ ಅಂತ ನನ್ನ ಅನುಭವ.
ಸರ್, ಸಂದೀಪ್ ರೆಡ್ಡಿ
ತಗೊಂಡಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಚಿಲ್ಕಲ್ ನೆರಪು ಮತ್ತೆ ದಿಬ್ಬೂರಹಳ್ಳಿನ ಕನ್ಸಿಡರ್ ಮಾಡಲ್ಲ ಜನ. ಯಾಕಂದ್ರೆ ನಮ್ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯ್ತಾ? ಈ ಕಡೆಗಾದ್ರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ ದಿಬ್ಬೂರು ಕೆಳಗಡೆ ಯಾರು ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ತಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೇನೆ. ಈ ಕಡೆ ಕ್ಷೇತ್ರದಲ್ಲೂ ನನ್ಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರ್ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಯಾಕಿದೆ ಅಂತಂದ್ರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬಾ ಜಾಸ್ತಿ ಇದೆ, ಆಯ್ತಾ? ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡ್ಬೇಕಾಗುತ್ತೆ. ಸುಮ್ನೆ ನಾನು ಇವತ್ತಿನ ಹೇಳ್ತೀನಲ್ಲ, ಇವತ್ತು ಜಂಗಮ್ ಕೋಟೆಯಲ್ಲಿ ಇರ್ಬೋದು. ಇವಾಗ ಜಂಗಮ್ ಕೋಟೆಯಲ್ಲಿ ರೈತರನ್ನ ಹೋಗಿ ನೋಡಿ, ಚೆನ್ನಾಗಿದ್ದಾರೆ ಫೈನಾನ್ಷಿಯಲ್, ನಂಗೆ ಖುಷಿ ಇದೆ, ಅವರ ಬೆಳವಣಿಗೆ ನನಗೆ ಖುಷಿ ಇದೆ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲೂ ಆಗ್ಬೇಕು, ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲೂ ಆಗ್ಬೇಕು ಅಂತ ಒಂದು ಪಟ್ನೆ ಅಷ್ಟೇ, ಇನ್ನೇನಿಲ್ಲ. ಮಾಡಿ ಆ 25% ಯಾರು ಫೇಲ್ ಆಗಿದಾರೋ ಅಷ್ಟು ಕ್ಯಾಂಡಿಡೇಟ್ಸ್ಗೂ ನಾನು ನಿಂತ್ಕೊಂತೀನಿ. ಏನ್ ಹೆಲ್ಪ್ ಬೇಕು ನನ್ನ ಕಡೆಯಿಂದ ನಾನು ಮಾಡ್ತೀನಿ. ನನ್ನ ಹೆಲ್ಪ್ ಲೈನ್ ಕಾಲ್ ಮಾಡಿ ಅವ್ರಿಗೆ ಎಕ್ಸಾಮ್ಸ್ ಕಟ್ಸೋದಿರ್ಬೋದು, ರೀ ಟ್ರೈನಿಂಗ್ ಮಾಡ್ಸೋದಿರ್ಬೋದು, ಅವ್ರ ಬಗ್ಗೆ ನನ್ನ ಫೋಕಸ್ ಇದೆ. ಚೆನ್ನಾಗಿ ಓದಿರೋ ಮಕ್ಕಳು ಓದ್ತಾನೆ ಇರ್ತಾರೆ, ಚೆನ್ನಾಗಿ ಓದ್ರೆ ಇರೋ ಮಕ್ಕಳನ್ನ ಎತ್ತೋದೇ ಇಂಪಾರ್ಟೆಂಟ್.
ಸರ್, ಈಗ
ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಈ ZP election ಅಲ್ಲಿ ನೋಡ್ತೀರಾ ನಮ್ಮ ಸ್ಥಾನಮಾನ ಏನು ಅನ್ನೋದನ್ನ. ZP election results wait ಮಾಡಿ. ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ದಿಬ್ಬೂರಹಳ್ಳಿ ಕ್ಷೇತ್ರ, ಈ ತಿಮ್ಮಸಂದ್ರ ಕ್ಷೇತ್ರ ನೋಡಿ ಏನ್ ಮಾಡಿ ತೋರಿಸ್ತೀವಿ JDSಗೆ ಅಂತ, ಆಯ್ತಾ? ನಾನು ಈಗಲೇ ಹೇಳಿದ್ನಲ್ಲ, ಕಾಂಗ್ರೆಸ್ ಠೇವಣಿ ಕೂಡ ಉಳಿಸಲ್ಲ.
ಸರ್, ಇದು
ಹೇಳ್ತಾ ಇರೋದು ನಮ್ಮ ಕ್ಷೇತ್ರಕ್ಕೆ. ನಾನು ಏನ್ ಹೇಳಿದೆ, ಈ ತಿಮ್ಮಸಂದ್ರ ಹಾಗೂ ದಿಬ್ಬೂರಹಳ್ಳಿ ಕ್ಷೇತ್ರದಲ್ಲಿ ನಾವು ಸ್ಟ್ರಾಂಗ್ ಆಗಿ JDS ನ ಬ್ಯಾಕ್ ಮಾಡಿ ನಾವು ಒಳ್ಳೆ ಲೀಡರ್ಶಿಪ್ಸ್ ನ ತರ್ತೀವಿ. ನೀವು ZP election ಅಲ್ಲಿ ನೋಡ್ತೀವಿ.
Sir, HR.
Youngsters ಇರ್ಬೋದು, ಊರಲ್ಲಿ ಹಿರಿಕರು ಇರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು, ಅವ್ರ ಎಜುಕೇಶನ್ ಫೆಸಿಲಿಟೀಸ್ ಇರ್ಬೋದು, PUC under failed students ಇರ್ಬೋದು, ಏನ್ ಮಾಡಕ್ಕಾಗುತ್ತೋ ಅದನ್ನೆಲ್ಲ ಮಾಡ್ತಾ ಇದೀನಿ ನನ್ನ ರೀತಿಯಲ್ಲಿ. ಮುಂದಿನ ದಿನಗಳನ್ನ ಅದನ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಇದನ್ನ ಹೇಳೋದು, ನನ್ನ ಈ ಸಿದ್ಧಾಂತಗಳು ಅವ್ರು ಇಷ್ಟ ಆದ್ರೆ ನನ್ನ ಜೊತೆ ಇರ್ತಾರೆ. ನಾನು ಯಾರಿಗೂ ಯಾರಿಗೂ ಫೋರ್ಸ್ ಮಾಡಿಲ್ಲ. ಇಷ್ಟು ದಿವಸ ಆಗಿದೆ, ನಾನು ಮೆಂಬರ್ಶಿಪ್ಸ್ ಸ್ಟಾರ್ಟ್ ಮಾಡಿಲ್ಲ. ಎಷ್ಟೊಂದ್ ಜನ ಇಷ್ಟು ಮೆಂಬರ್ಸ್ ಆಗಿದ್ದಾರೆ, ಅಷ್ಟು ಮೆಂಬರ್ಸ್ ಆಗಿದ್ದಾರೆ ಅಂತ ಹೇಳ್ತಾರೆ. ಎಲ್ರಿಗೂ ಗೊತ್ತಿದೆ ಹೆಂಗ್ ಮೆಂಬರ್ಸ್ ಆಗ್ತಾ ಇದ್ದಾರೆ ಅಂತ. ಬಟ್ ಆ ರೀತಿ ಮೆಂಬರ್ಸ್ ಬೇಕಾಗಿಲ್ಲ ನಮಗೆ. ಜನಗಳು ಡೆವಲಪ್ಮೆಂಟ್ ಕಡೆ, ಹಾದಿ ಕಡೆ ಹೋದ್ರೆ ಆಟೋಮೆಟಿಕ್ ಮೆಂಬರ್ಸ್ ಆಗುತ್ತೆ. ಮೆಂಬರ್ಸ್ ಆದ್ರೆ ಅದು ಮುಂದಿನ ದಿನಗಳಲ್ಲಿ ಡೆಮಾಕ್ರೆಟಿಕ್ ರಂಟಿಯಲ್ಲಿ ಕಾಣುತ್ತೆ, ಏನು ಅನ್ನೋದನ್ನು ಕಾಣುತ್ತೆ.